ಇವತ್ತು ಒಂದು ಸೂಪರ್ ಸ್ಪೆಷಲಿಸ್ಟ್ ಆಸ್ಪತ್ರೆಯನ್ನು ಮುಖ್ಯಮಂತ್ರಿಗಳು ಘೋಷಣೆ ಮಾಡಬೇಕು ಇಲ್ಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಅದಕ್ಕೆ ಕಾರಣ ಏನು ಅಂತಂದರೆ, ಒಂದು ಬಹಳ ಅವಶ್ಯಕತೆ ಈ ಭಾಗದಲ್ಲಿ ಸೂಪರ್ ಸ್ಪೆಷಲಿಸ್ಟ್ ಬೇಕಾಗಿದೆ. ಯಾಕಂದರೆ ಏನಾದರೂ ತೊಂದರೆ ಆದರೆ ನಾವು ಹುಬ್ಬಳ್ಳಿ ಅಥವಾ ದಾವಣಗೆರೆಗೆ ಹೋಗಬೇಕಾಗಿದೆ. ಅದು ನಿಲ್ಲಬೇಕು ಅಂದರೆ ಇಲ್ಲಿ ಸೂಪರ್ ಸೂಪರ್ ಸ್ಪೆಷಲಿಸ್ಟ್ ಆಸ್ಪತ್ರೆ ಆಗಲೇಬೇಕು. ಅದರ ಜೊತೆಗೆ ಮುಖ್ಯಮಂತ್ರಿಗಳು ಅತಿ ಹೆಚ್ಚು ಅವಧಿಯಲ್ಲಿ ಮುಖ್ಯಮಂತ್ರಿ ಆಗಿರುವಂಥ ಒಂದು ಶುಭ ದಿನದಂದು ಹಾವೇರಿ ಜಿಲ್ಲೆಗೆ ಪ್ರಥಮ ಸಭೆಗೆ ಬಂದಿದ್ದಕ್ಕಾಗಿ ನಮಗೆಲ್ಲರಿಗೂ ಕೂಡ ಭಾಳಷ್ಟು ಸಂತೋಷ ಆಗಿದೆ. ಇವತ್ತು ಅವರ ದಾಖಲೆಯ ದಿನ, ನಿನ್ನೆ ದಾಖಲೆ ಮುರಿದಿದ್ದಾರೆ, ಇದು ಹೊಸ ದಾಖಲೆಯ ದಿನ ಇವತ್ತು. ಇದು ಚಿರಸ್ಮರಣೀಯ ಆಗಬೇಕು, ಸದಾಕಾಲ ನೆನಪಿರಬೇಕು. ಸಿದ್ದರಾಮಯ್ಯ ಅವರು ದಾಖಲೆ ಮಾಡಿದ ದಿವಸ ನಮಗೆ ಹಾವೇರಿ ಜಿಲ್ಲೆಗೆ ಕೊಡುಗೆಯನ್ನು ಕೊಟ್ಟರು ಅಂತೇಳಿ ನೆನಪಿರಬೇಕು. ಅದಕ್ಕಾಗಿ ಸೂಪರ್ ಸ್ಪೆಷಲಿಸ್ಟ್ ಆಸ್ಪತ್ರೆಯನ್ನು ಇವತ್ತು ದಯವಿಟ್ಟು ಅವರು ಘೋಷಣೆ ಮಾಡಬೇಕೆಂದು ನಾನು ಕೇಳ್ಕೊಳ್ತಾ ಇದ್ದೇನೆ. ಈಗಾಗಲೇ ಶರಣ್ ಪ್ರಕಾಶ್ ಅವರು ಹೇಳಿದರು, ಎಲ್ಲ ಕಡೆ ಮಾಡಬೇಕಾಗಿದೆ ಅನ್ನುವಂಥ ಉದ್ದೇಶ ಇದೆ ಅಂತ. ಸರ್ಕಾರದ ಉದ್ದೇಶ ಮುಖ್ಯಮಂತ್ರಿಯ ಬಾಯಲ್ಲಿ ಬಂದರೆ ಅದು ಆಗುವಂಥದ್ದು ಭಾಳ ಸುಲಭ ಅಂತ ನಾನು ಭಾವಿಸಿದ್ದೇನೆ. ಆ ಕೆಲಸ ಆಗ್ತದೆ ಅಂತ ವಿಶ್ವಾಸ ಕೂಡ ನನಗಿದೆ. ಕೇಂದ್ರ ಸರ್ಕಾರ ಈಗಾಗಲೇ ನೂರ ತೊಂಬತ್ನಾಲ್ಕು ಕೋಟಿ ರೂಪಾಯಿ ಈ ಮೆಡಿಕಲ್ ಕಾಲೇಜಿಗೆ ಕೊಟ್ಟಿದ್ದಾರೆ. ನಾನು ಶರಣ್ ಪ್ರಕಾಶ್ ಅವ್ರು ಹೇಳ್ತಾರಂತ ಮಾಡಿದ್ದೆ, ಅವ್ರು ಹೇಳಿಲ್ಲದಕ್ಕೆ ನಾನು ಹೇಳಿದೆ, ಇಲ್ಲ ನಾನು ಹೇಳ್ತಿರ್ಲಿಲ್ಲ. ಪ್ಲಸ್ ಐವತ್ತು ಕೋಟಿ ಕ್ರಿಟಿಕಲ್ ಕೇರಿಗೆ ಕೊಟ್ಟಿದ್ದಾರೆ, ಅದು ಕಟ್ಟಡ ಆಗ್ತಾ ಇದೆ. ಅದಾದರೆ ಮೊಣಕಾಲು ರಿಪ್ಲೇಸ್ಮೆಂಟು, ಹಿಪ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಎಲ್ಲವೂ ಕೂಡ ಆಗ್ತಾ ಹೋದ್ರಲ್ಲಿ. ಕ್ರಿಟಿಕಲ್ ಕೇರ್ ಆಸ್ಪತ್ರೆಗೆ ಪ್ರಧಾನಮಂತ್ರಿ ಯೋಜನೆಯಲ್ಲಿ, ನರೇಂದ್ರ ಮೋದಿಯವರ ಯೋಜನೆಯಲ್ಲಿ ಐವತ್ತು ಕೋಟಿ ರೂಪಾಯಿ ಈ ಸಂಸ್ಥೆ ಕೂಡ ಬಂದಿದೆ. ಅಭಿವೃದ್ಧಿಯಲ್ಲಿ ರಾಜಕಾರಣ ಅವಶ್ಯಕತೆ ಇಲ್ಲ, ಅಭಿವೃದ್ಧಿಯಲ್ಲಿ ಪೈಪೋಟಿ ಇರಲಿ, ರಾಜಕಾರಣದ ಅವಶ್ಯಕತೆ ಇಲ್ಲ. ನಮ್ಮ ಆಯ್ಕೆ ಪೀಪಲ್ ಓರಿಯೆಂಟೆಡ್ ಪೊಲಿಟಿಕ್ಸ್.